ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಣ್ಣ.
ಇದೊಂದು ಆಟೋ ಕಳಿಸ್ಕೊಡಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
2022 ಅಣ್ಣ.
22. ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರಲ್ಲಿ ನಾವು ತಗೊಂಡಿವಿ ಅಣ್ಣ. CC ಕಿತ್ತಿ ನಮ್ಮ ಹೆಸರಲ್ಲೇ ಮಾಡ್ಕೊಂಡಿಲ್ಲ ಇನ್ನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ. ಇನ್ಸೂರೆನ್ಸು ರೀಪಾಸಿಂಗ್ ಇದೆ.
ಹಾಂ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಲೋ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಅಣ್ಣ 20,000 ಓಡಿದೆ ಅಣ್ಣ.
Tyre condition?
Tyre condition ಮೂರು ಕಂಡೀಷನ್ ಇದೆ ಅಣ್ಣ.
ಲೋನ್ ಇದೆಯಾ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ಅಣ್ಣ.
ಎಷ್ಟು ಕೊಡ್ತಿದೆ ಮೈಲೇಜು?
25ರಿಂದ 28ವರೆಗೆ ಕೊಡ್ಬೋದು, 30ವರೆಗೆ ಬರ್ತದೆ.
ಲೊಕೇಶನ್ ಗಾಡಿ ಇರೋದು?
ದೇವದುರ್ಗ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
1.40 ಹೇಳ್ತದೆ.
1.40.
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಫೈನಲ್ ಬಂದರೆ 1.30ಕ್ಕೆ ಬಿಡ್ತೀವಿ ಅಣ್ಣ.
1.30 ಬಿಡ್ತೀರಾ?
ಹಾಂ.
2000 ಎಷ್ಟಂದರೆ ಮಾಡಲು?
2022 ಅಣ್ಣ.
2022.
ಇನ್ಸೂರೆನ್ಸ್ ಇನ್ನು 8 ತಿಂಗಳಿದೆ ಅಣ್ಣ, ರೀಪಾಸಿಂಗ್ 2 ವರ್ಷ ಇದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಹಾಂ, 75% ಇದೆ ಅಣ್ಣ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಒಂದು ಫೈನಲು? ಒಂದು
30 ಅಣ್ಣ ಲಾಸ್ಟ್.
1.30 ಫೈನಲಾ?
ಹಾಂ. ಹೆಚ್ಚು ಕಡಿಮೆ ನೋಡೋಣ ಇನ್ನೊಂದು 2-3 ಸಾವಿರ.
1.30. 1.30 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
2000 ಎಷ್ಟಂದರೆ ಮಾಡಲ್ ಗಾಡಿ?
22 ಅಣ್ಣ.
22. ಓನರು?
ಫಸ್ಟ್ ಓನರಲ್ಲಿ ನಾವು ತಗೊಂಡ್ವಿ ಅಣ್ಣ, ನಮ್ಮ ಹೆಸರಲ್ಲೇ ಮಾಡ್ಕೊಂಡಿಲ್ಲ. CC ಕಿತ್ಕೊಂಬಂದೀವಿ ದೇವ್ರ ಕಡೆಗೆ.
ಹ್ಞೂ.
ನಮ್ಮ ಹೆಸರಲ್ಲೇ ಮಾಡ್ಕೊಂಡಿಲ್ಲ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ.
ಫೈನಲ್ 1.30 ಹೇಳ್ತೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಲ್ಲ?
ಹಾಂ, ಆಗುತ್ತೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಮೇಡಮ್, ಅಷ್ಟೇ ಮಾಡಿ. ಟೇಪ್ ಅದು ಕುಂದ್ರಿಸಿ ಅಣ್ಣ ಮ್ಯಾಗ.
Thank you. ಓಕೆ.
ಹಾಂ, ತಂದ ಮೇಲೆ ಟೇಪ್ ಅದು ಮಾಡಿಸಿ ಗಾಡಿ.
Okay okay.
ಹಾಂ, ಓಕೆ.